ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಹಬ್ಬಗಳಲ್ಲಿ ಒಂದಾದ ಮೊಹರಂ ಹಬ್ಬವನ್ನ ಚಿಕ್ಕಬಳ್ಳಾಪುರದಲ್ಲಿ ಸಂಭ್ರಮ ಶುದ್ಧ ಭಕ್ತಿಯಿಂದ ಆಚರಿಸಲಾಯಿತು. ಹಬ್ಬದ ಅಂಗವಾಗಿ ನಗರದ ಟೌನ್ ಹಾಲ್ನಲ್ಲಿ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ವತಿಯಿಂದ ಶರಬತ್ ವಿತರಣೆ ಕಾರ್ಯಕ್ರಮ ನಡೆಯಿತು. ಮೊಹರಂ ತಿಂಗಳ ಹತ್ತನೇ ದಿನದಂದು ಸಾಂಪ್ರದಾಯಿಕವಾಗಿ ಪಂಜೆ ಮೆರವಣಿಗೆ ಚಿಕ್ಕಬಳ್ಳಾಪುರದಲ್ಲೂ ಕೂಡ ನಡೆಯಿತು. ಇದರಲ್ಲಿ ಭಾಗವಹಿಸುವವರಿಗೆ ಅಲ್ಲದೆ ಸಮಸ್ತರಿಗೂ ಕೂಡ ಅಬ್ದುಲ್ ಕಲಾಂ ಫೌಂಡೇಶನ್ ವತಿಯಿಂದ ಶರಬತ್ತು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ರಾಜ್ಯಾಧ್ಯಕ್ಷ ಎಂಎಂ ಬಾಷಾ, ಹಿಂದೂ ಮುಸ್ಲಿಮರ ಐಕ್ಯತೆ ಭಾವೈಕ್ಯತೆಯ ಸಂಕೇತ ಮೊಹರಂ ಹಬ್ಬ ಎಂದು ತಿಳಿಸಿದರು. ಇನ್ನು ದೇವರು ನಮ್ಮ ದೇಶ, ನಾಡು, ಜಲ ಎಲ್ಲವನ್ನ ಕಾಪಾಡಿ ದೇಶವಾಸಿಗಳಿಗೆ ಆಯಸ್ಸು ಆರೋಗ್ಯ ನೀಡಲಿ ಎಂದು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಸೈಯದ್ ಅಮಾನುಲ್ಲಾ, ಸಫೀರ್, ಸೈಯದ್ ಸಲೀಂ, ಸಾದಿಕ್, ಆಸಿಫ್, ಆರಿಫ್ ಇತರರು ಹಾಜರಿದ್ದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಓಕೆ, ಹೇಳಿ ಸರ್, ಇವತ್ತು ಕಾರ್ಯಕ್ರಮ ಹೇಳಿ ಸರ್.
ಇವತ್ತು ಎಲ್ಲರಿಗೂ ಗೊತ್ತಿರೋ ಹಾಗೆ ಹಿಂದೂ ಮತ್ತು ಮುಸ್ಲಿಂ ಐಕ್ಯತೆ ಭಾವೈಕ್ಯತೆಯ ಒಂದು ಸಂಕೇತವಾದಂತಹ ಮೊಹರಂ ಹಬ್ಬ. ಮೊಹರಂ ಹಬ್ಬ ಅಂದರೆ ನಮ್ಮ ಹಿಂದೂ ಬಾಂಧವರು ಇದಕ್ಕೆ ಬಾಬೈನ ಹಬ್ಬ ಅಂತ ಕರೀತಾರೆ. ವಿಶೇಷವಾಗಿ ಈ ಒಂದು ಹಬ್ಬವನ್ನು ನಮ್ಮ ಮುಸ್ಲಿಂ ಜನಾಂಗಕ್ಕಿಂತ ಜಾಸ್ತಿ ನಮ್ಮ ಹಿಂದೂ ಬಾಂಧವರು ಆಚರಣೆ ಮಾಡ್ತಾರೆ. ಹಳ್ಳಿಗಳ ಕಡೆ ನಾವು ಚಿಕ್ಕವರಿದ್ದಾಗ ಬಹಳ ವಿಜೃಂಭಣೆಯಿಂದ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಮೊಹರಂ ಹಬ್ಬ ಏನಂದ್ರೆ ಮೊದಲ್ ಮೊಹರಂನ ಮೊದಲನೇ ದಿನ ಅಂದರೆ ಒಂದನೇ ದಿನ ನಮ್ಮ ಪ್ರವಾದಿರವರ ಅನ್ವಯಿಗಳಲ್ಲಿ ಒಬ್ಬರಾದಂತಹ ಹಜರತ್ ಉಮರ್ ಫಾರೂಕ್ ರವರು ಹುತಾತ್ಮರಾದ ದಿನ. ಅದೇ ರೀತಿ ಕೊನೆಯ ದಿನ ಅಂದರೆ ಹತ್ತನೇ ದಿನ ನಮ್ಮ ಪ್ರವಾದಿರವರ ಮೊಮ್ಮಗ ಹಜರತ್ ಇಮಾಮ್ ಹುಸೇನ್ ರವರು ಹುತಾತ್ಮರಾದ ದಿನ. ಈ ಹುತಾತ್ಮ ಹೇಗೆ ಆದ್ರು ಅಂದ್ರೆ ನಾವು ಕಂಡಿರ್ಬೋದು, ಮಹಾಭಾರತದಲ್ಲಿ ಯಾವ ರೀತಿ ಅರ್ಜುನನ ಮಗ ಅಭಿಮನ್ಯುವನ್ನು ಒಂದು ಚಕ್ರವ್ಯೂಹದಲ್ಲಿ ಸಿಲುಕಿಸಿ ಯಾವ ರೀತಿ ಹತ್ಯೆ ಮಾಡ್ತಾರೆ, ಯಾವ ರೀತಿಯ ಒಂದು ಅಭಿಮನ್ಯು ಹುತಾತ್ಮನಾಗ್ತಾನೆ, ಅದೇ ರೀತಿ ನಮ್ಮ ಮೊಹರಂನಲ್ಲಿ ನಮ್ಮ ಪ್ರವಾದಿರವರ ಮೊಮ್ಮಗನಾದಂತಹ ಇಮಾಮ್ ಹುಸೇನ್ ರವರು ಹುತಾತ್ಮನಾದ ದಿನ. ಈ ಒಂದು ದಿನದ ಶೋಕಾಚರಣೆ ಬಹಳ ಜೋರಾಗಿ ಮಾಡ್ತಾರೆ ನಮ್ಮ ಅಲ್ಲಿಪುರ ಅದು ಹಾಗೂ ಇರಾನಲ್ಲಿ ಬಹಳ ವಿಜೃಂಭಣೆಯಿಂದ ಬಹಳಷ್ಟು ಲಕ್ಷಾಂತರ ಜನ ಸೇರಿ ಈ ಒಂದು ಶೋಕಾಚರಣೆ ಆಚರಣೆ ಮಾಡ್ತಾರೆ. ಈ ಒಂದು ಹಬ್ಬದ ಪ್ರಯುಕ್ತ ನಾನು ಮತ್ತು ನಮ್ಮ ಎಲ್ಲ ಸ್ನೇಹಿತ ಭುವನೇಶ್ವರಿ ವೃತ್ತದಲ್ಲಿ ಟೌನ್ ಹಾಲ್ ಬಳಿ ನಾವು ಇವತ್ತು ಏನು ಈ ಒಂದು ಹತ್ತನೇ ದಿನ ಏನು ಈ ಒಂದು ಹಸ್ತದ ಗುರುತುಗಳನ್ನು ಇಟ್ಟಿರ್ತಾರೆ, ಆ ಹಸ್ತದ ಗುರುತುಗಳನ್ನು ಇವತ್ತು ಪಂಜೆ ಅಂತಾರೆ, ಅದನ್ನ ಅದನ್ನ ಬಿಡುವಂತ ಕೆಲಸ ಮಾಡ್ತಾರೆ. ಇವತ್ತು ಕೊನೆಯ ದಿನ ಹತ್ತನೇ ದಿನ. ಹಾಗಾಗಿ ಇವತ್ತು ನಾವು ಎಲ್ಲರೂ ಸೇರಿ, ನಮ್ಮ ಯೋಗ ಮಿತ್ರರು ಎಲ್ಲರೂ ಸೇರಿ ಒಂದು ಅವರ ಹೆಸರಲ್ಲಿ ಶರ್ಬತ್ ಅಂತಾರೆ, ನಮ್ಮ ಇದರಲ್ಲಿ ಪಾನಕ ಅಂತ. ಯಾವ ರೀತಿ ನಾವು ಶ್ರೀರಾಮನವಮಿಯಲ್ಲಿ ಪಾನಕ ಹಂಚ್ತೀರೋ ಅದೇ ರೀತಿ ನಾವು ಈ ಒಂದು ಹಬ್ಬದಲ್ಲಿ ಶರ್ಬತ್ತು ಮತ್ತು ರೊಟ್ಟಿ ಹಂಚುವ ಒಂದು ಕಾರ್ಯಕ್ರಮ ಇರುತ್ತೆ. ಇದರ ಅದರಲ್ಲಿ ವಿಶೇಷವಾಗಿ ನಾವು ಇವತ್ತೆಲ್ಲರೂ ಸೇರಿ ಈ ಟೌನ್ ಹಾಲ್ ಬಳಿ ಏನು ಇವತ್ತು ಈ ಪಂಜಾಗಳನ್ನು ಬಿಡೋಕೆ ಹೋಗ್ತಾರೆ, ಏನು ಹಸ್ತದ ಗುರುತುಗಳನ್ನು ಬಿಡೋಕೆ ಹೋಗ್ತಾರೆ, ಆ ಬರುವಾಗ ಎಲ್ಲ ಜನರಿಗೆ ಎಲ್ಲರಿಗೂ ಒಂದು ಪಾನಕ ಹಂಚುವ ಕೆಲಸ ಮಾಡೋಣ, ಒಂದು ಶರ್ಬತ್ ಹಂಚೋಣ ಅಂತ ಹೇಳ್ಬಿಟ್ಟು ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾನು ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊಳ್ಳೋದಂದ್ರೆ, ನಮ್ಮ ನಾಡು, ನಮ್ಮ ಜಲ, ನಮ್ಮ ನೆಲ, ನಮ್ಮ ದೇಶ ಈ ಒಂದು ಮೊಹರಂ ಹಬ್ಬದ ಇದರಲ್ಲಿ ದೇವರು ಎಲ್ಲರಿಗೂ ಒಳ್ಳೆಯ ರೀತಿ ಕಾಪಾಡಲಿ, ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.